ಇವತ್ತೇನು ನಮ್ಮ ನಗರ ಭಾಗದ ಒಂದು ಅಂಬೇಡ್ಕರ್ ಸ್ಟ್ಯಾಚ್ಯೂಯಿಂದ ಕೆಜಿಎಫ್ ರೋಡ್ ತನಕ ಒಂದು ಡಬಲ್ ರೋಡ್ ಏನು PW ಕಡೆಯಿಂದ ಸ್ಯಾಂಕ್ಷನ್ ಆಗಿದೆ. ಮೊತ್ತ 3 ಕೋಟಿ 38 ಲಕ್ಷ ಹಾಗೂ ಅಮೃತ ಮಹೋತ್ಸವದಿಂದ 1.5 ಕೋಟಿ ಡಿಸೈನ್ ಲೈಟಿಂಗ್ಸ್. ಲಾಸ್ಟ್ ಟೈಮ್ ನಾನು ಹೇಳಿದ್ದೆ, ಹೈದರಾಬಾದ್ ರೂಪದ ಒಂದು ಡಿಸೈನ್ ಲೈಟಿಂಗ್ಸು ಕೇವಲ ಒಂದು ಕೆಜಿಎಫ್ ರೋಡಿಂದ ಅಂಬೇಡ್ಕರ್ ಸ್ಟ್ಯಾಚ್ಯೂ ತನಕ, ಆಮೇಲೆ ಬಾಲಾಜಿ ಭವನದಿಂದ ಅಪ್ ಟು ಇದು ತನಕ, ಇಲ್ಲಿ ತನಕ, ಕೋರ್ಟ್ ತನಕ ಈ ರೋಡು ಸ್ಟಾರ್ಟ್ ಆಗಲಿ ಅಂತ ಕಾಯ್ತಾ ಇದೀವಿ. ಡಬಲ್ ರೋಡ್ ಆಗಿ ಡಿವೈಡರ್ ಬೇಕು. ಸೊ ಅದಕ್ಕೋಸ್ಕರ ಇವತ್ತಿಂದನೇ ವರ್ಕು ಚಾಲನೆ ಮಾಡೋಕ್ಕೆ ನನ್ನ ಕಾಂಟ್ರಾಕ್ಟರ್ಗೆ ಮತ್ತೆ ಇವತ್ತು ಆದೇಶವನ್ನು ನೀಡಿದ್ದೀವಿ, ಪೂಜೆ ಮಾಡಿಕೊಟ್ಟಿದ್ದೀವಿ. ಸೊ ಇನ್ನು ಯಥೇಚ್ಛವಾಗಿ ನಗರದಲ್ಲಿ ಹೆಚ್ಚು ಹೆಚ್ಚು ವರ್ಕ್ಗಳಿಗೆ ಒಂದು ಪೂಜೆ ಮತ್ತು ಪುನಸ್ಕಾರಗಳನ್ನ ನಾವು ಮಾಡ್ಕೊಡೋಕ್ಕಾಗಿ ಇದು ಮಾಡ್ತಾ ಇದ್ವಿ. ಎಲ್ಲ ನಮ್ಮ ಮೈನಾರಿಟಿ ವಾರ್ಡ್ಲಿ ಇರ್ಬೋದು, ನಮ್ಮ ಹಿಂದೂ ವಾರ್ಡ್ಲಿ ಇರ್ಬೋದು, ಆ ವಾರ್ಡು ಈ ವಾರ್ಡು ಅಂದಿನ ಇಡೀ ನಗರವನ್ನ ಶುದ್ಧೀಕರಣ ಮಾಡಿ, ಇಡೀ ನಗರವನ್ನ ಒಂದು ಸ್ವಚ್ಛತೆ ಮಾಡಿ, ಮುಳಬಾಗಿಲು ಕ್ಷೇತ್ರವನ್ನ ಅಭಿವೃದ್ಧಿ ಕ್ಷೇತ್ರ ತಗೊಂಡೋಗ್ತಕ್ಕಂಥ ಕರ್ತವ್ಯವನ್ನ ಒಬ್ಬ ಶಾಸಕರಾಗಿ ವಹಿಸ್ಕೊಂಡಿದ್ದೆ. 15 ದಿವಸಗಳಿಂದ ಸತತವಾಗಿ ಸೆಷನ್ ಇರೋದ್ರಿಂದ ನಾನು ಬಂದಿರ್ಲಿಲ್ಲ. ನೈಟ್ ಮಾತ್ರ ಮದುವೆಗೆ ಬರ್ತಾ ಇದ್ದೆ. ಇವತ್ತಿಂದ ಪೂಜೆಗಳು ಸ್ಟಾರ್ಟ್ ಮಾಡಿದೀವಿ. ಈಗ ಮಧ್ಯಾಹ್ನ ಒಂದು ತಾಯಲೂರು ರೋಡ್ ಒಂದು ಪೂಜೆ ಸ್ಟಾರ್ಟ್ ಮಾಡಿದೀವಿ. ಹಂಗೆ ನಾಳೆ ಕೊತ್ತಮಂಗಲ ಮತ್ತು ಒಂದು ಅಗರ ಒಂದು ರೋಡ್ ಸ್ಟಾರ್ಟ್ ಮಾಡ್ತಾ ಇದೀವಿ. 86 ರೋಡ್ಗಳಿಗೆ ಪೂಜೆ ಸ್ಟಾರ್ಟ್ ಮಾಡಬೇಕು. ಮಾರ್ಚ್ ತಿಂಗಳು ಕೋಡ್ ಆಫ್ ಕಂಡಕ್ಟ್ ಆಗೋ ಒಳಗಡೆ ಎಲ್ಲಾ ಕಾರ್ಯಗಳನ್ನ ನಾನು ಮುಗಿಸ್ಕೊಟ್ಟು 15 ದಿವಸ ಇಲ್ಲೇ ಇರ್ತೀನಿ. ಪ್ರತಿನಿತ್ಯನೂ ಬೆಳಗೊಂದು ಸಾಯಂಕಾಲ ಪೂಜಾ ಕಾರ್ಯಕ್ರಮನ ಏರ್ಪಡಿಸಿದೀವಿ. ನಮ್ಮ ಧ್ಯೇಯ, ನಮ್ಮ ಉದ್ದೇಶ ಮುಳಬಾಗಿಲು ಕ್ಷೇತ್ರ ಅಭಿವೃದ್ಧಿಗೋಸ್ಕರ ಅಂತ ಹೇಳ್ತಾ ಇದೀವಿ. ಬಹುಶಃ ನಾನು ಬಂದಾಗೆಲ್ಲ ಸುಮಾರು 5-6 ವರ್ಷಗಳಿಂದ ಈ ರೋಡ್ ನನ್ನ ಪ್ರಾಬ್ಲಮ್ ನಾನು ಕೇಳ್ತಾ ಇದ್ದೆ, ನೋಡ್ತಾ ಇದ್ದೆ. ತುಂಬಾ ಪ್ರಾಬ್ಲಮ್ ಆಗ್ತಾ ಇತ್ತು. ಒಂದ್ಸಲ ನನ್ನ ಕಾರ್ ಕೂಡ ಸ್ವಲ್ಪ ಸ್ಟಕ್ ಆಯ್ತು ಅಲ್ಲಿ. ಸೊ ಅದರಿಂದ ಡಬಲ್ ರೋಡ್ ಮಾಡಿ, ಡಿವೈಡರ್ ಹಾಕಿ, ಡಿಸೈನ್ ಲೈಟಿಂಗ್ಸ್ ಹಾಕಿ ಅಪ್ ಟು ಕೆಜಿಎಫ್ ರೋಡ್ ತನಕ, ಕೆಜಿಎಫ್ ರೋಡ್ ಇಂದ ಅಪ್ ಟು ಅಂಬೇಡ್ಕರ್ ಸ್ಟಾಚ್ ತನಕ ಒಂದು ವಿನೂತ್, ಒಂದು ತುಂಬಾ ತುಂಬಾ ಒಂದು ಅದ್ಭುತ ರೋಡ್ ಕಾಣಿಸುತ್ತೆ. ಕೇವಲ 3 ತಿಂಗಳಲ್ಲಿ ಈ ರೋಡ್ನ ಕಂಪ್ಲೀಟ್ ಮಾಡ್ಕೊಡ್ತೀನಿ.
ಅಭಿವೃದ್ಧಿ ಕೆಲಸಗಳು ನಿಮ್ಮ ಅವಧಿಯಲ್ಲಿ ತುಂಬಾನೇ ಈಗ ಪ್ರಾರಂಭ ಆಗ್ತಾ ಇದೆ.
ಈಗ ವಿಶೇಷವಾಗಿ ಏನಂತಂದ್ರೆ ಅಮೃತ ಮಹೋತ್ಸವದ ನಗರೋತ್ಥಾನ ಬಿಟ್ಟು ಅಮೃತ ಮಹೋತ್ಸವದ ಒಂದು 25 ಕೋಟಿ ಅಮೌಂಟ್ ಸ್ಯಾಂಕ್ಷನ್ ಆಗಿ LOC ಬಂದಿದೆ. ನಗರವನ್ನ ಏನು ನಮ್ಮ ಕೋನೇರುಗಳಂತಾರೆ, ಅದೇನಂತಾರೆ, ಕಲ್ಯಾಣಿಗಳನ್ನ ಅಭಿವೃದ್ಧಿ ಮಾಡಿಸೋದು ಮತ್ತು 4 ಕೆರೆಗಳು ಮತ್ತು 8 ಪಾರ್ಕ್ಗಳು ಒಂದು ಡಿಸೈನ್ ಮಾಡಿ, ಕಾರಂಜಿ ಮಾಡಿ, ಡಿಸೈನ್ಸ್ ಲೈಟ್ ಮಾಡಿಸಿ, ವಾಕಿಂಗ್ ಥ್ರೂ ಮಾಡಿ, ಅದನ್ನ 8 ಕೆರೆಗಳು ಏನೇನು ಎಲ್ಲೆಲ್ಲಿ ನಮ್ಮ ಕೆರೆಗಳಿದೆ, ನಮ್ಮ ಎಲ್ಲಾ ಕೆರೆಗಳು ಸೋಮೇಶ್ವರ ಕೆರೆಯಿಂದ ಹಿಡಿದು ಎಲ್ಲಾ ಕೆರೆಗಳ ಅಭಿವೃದ್ಧಿ ಕೂಡ ನಾನೀಗ 1ನೇ ತಾರೀಕು 2ನೇ ತಾರೀಕು ಪೂಜೆ ಮಾಡ್ಕೊಡ್ತೀನಿ.
ನಮ್ದು ಪಕ್ಕದಲ್ಲಿ ಇದೆ ಸರಿ ಜಾಗ ಇದೆ ನಮ್ದು.
ಪಕ್ಕದಲ್ಲಿ ಕೆರೆ ನಿಮ್ದೇ ಅಂದ್ರೆ ಸ್ವಂತದ ಹಿಂಡ್ಲಿ ಕೆರೆ.
ಇಲ್ಲ ಇಲ್ಲ ಸರ್, ನಮ್ದು ಗೌರ್ಮೆಂಟ್. ಹೌದು ಸರ್.
ಹೌದು, ಅದನ್ನ ಎಲ್ಲ 8 ಕೆರೆ ಮುಳಬಾಗಿಲು ಟೌನ್ ಅಲ್ಲಿ 8 ಕೆರೆಗಳು ಮತ್ತು 4 ಪಾರ್ಕ್ಗಳು, ವಿನೂತನ ಪಾರ್ಕ್ಗಳು, ನಾವು ತುಂಬಾ ಅದ್ಭುತ ಪಾರ್ಕ್ಗಳು, ಅದನ್ನ ಪೂಜೆ ಮಾಡ್ಕೊಡ್ತೀವಿ. ಒಂದು ನಮ್ಮ ಒಂದು ಧ್ಯೇಯ ಏನಂತಂದ್ರೆ ಮುಳಬಾಗಿಲ ಒಂದು ಟೌನ್ ಅಭಿವೃದ್ಧಿಗೋಸ್ಕರ ನಾವು ಕೆಲಸನ ಮಾಡ್ತಾ ಇದೀವಿ. ಸೊ ಅದರಿಂದ ಎಲ್ಲ ನನ್ನೆಲ್ಲ ನಾಯಕರು, ಎಲ್ಲ ಕಾರ್ಯಕರ್ತರು, ಎಲ್ಲ ಜಾತಿಯವರು, ನನಗೆ ಆ ಜಾತಿ ಈ ಜಾತಿ ಅನ್ನೋಕ್ಕಿಂತ ಎಲ್ಲ ಜಾತಿಯವರು ಅಭಿವೃದ್ಧಿಗೋಸ್ಕರ ನಾವು ಒತ್ತು ಕೊಡೋಣ. ರಾಜಕಾರಣ ಮುಗ್ದೋಗಿದೆ, 4 ವರ್ಷ ಆದ್ಮೇಲೆ ಬರ್ತಾರೆ ರಾಜಕಾರಣ, ಆಮೇಲೆ ಬೇಕಾದ್ರೆ ನೋಡ್ಕೊಳ್ಳೋಣ. ಅಟ್ಲೀಸ್ಟ್ ಯಾರಾದ್ರೂ ಬಂದಾಗ ಸಂತೋಷವನ್ನು ವ್ಯಕ್ತಪಡಿಸ್ತಕ್ಕಂಥ ರೀತಿ ತಮ್ಮೆಲ್ಲ ಬರ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ತಮ್ಮ ಮುಸ್ಲಿಮ್ಸ್ ಬಂದವರು ತುಂಬಾ ಇಲ್ಲಿ ಕಡೆಯವರು ತುಂಬಾ ಕಷ್ಟ ಬೀಳ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ರೋಡ್ ತುಂಬಾ ಕಷ್ಟ ಬೀಳ್ತದೆ, ಮಳೆ ಬಿದ್ದಾಗಂತೂ ತುಂಬಾ ಕಷ್ಟ ಆಗ್ತಾ ಇತ್ತು. ಸೊ ಅದರಿಂದ ರಿಕ್ವೆಸ್ಟ್ ಮಾಡಿ, ಸ್ಪೆಷಲ್ ರಿಕ್ವೆಸ್ಟ್ ಮಾಡಿ, ಸೊ ನನ್ನ ಇದನ್ನ ಹಾಕ್ಸ್ಕೊಂಬಂದು ಸೊ ಅಮೃತ ಮಹೋತ್ಸವದಿಂದ 1.5 ಕೋಟಿ ಹಾಕಿ, ಸೊ ಟೋಟ್ಲು ಒಂದು 4.75 ಕೋಟಿ ಈ ರೋಡ್ನ ರೆಡಿ ಮಾಡಿಕೊಟ್ಟು, ಇನ್ನು ಕೇವಲ ನಮ್ಮ ಕಾಂಟ್ರಾಕ್ಟ್ ಸಾಹೇಬ್ರಿಗೆ ಹೇಳಿದ್ದೀನಿ, 2 ತಿಂಗಳಾಗ್ಬೋದಾ? 3 ಮಂತ್ಸಲ್ಲಿ ಈ ರೋಡ್ನ ಕಂಪ್ಲೀಟ್ ಮಾಡ್ಕೊಡ್ತೀನಿ. ನಾಳೆನೇ ವರ್ಕ್ ಸ್ಟಾರ್ಟ್ ಆಗುತ್ತೆ, ಆಗ್ಬೋದಾ? Thank you.
Sir, ಇದು ಸೋಮೇಶ್ವರ ಕೆರೆ ಅಭಿವೃದ್ಧಿ ಅದು ಸ್ಟಾರ್ಟ್ ಆಗಿ 2 ಇಯರ್ಸ್
ನನಗೆ ಹಳೇದು ಏನಾಗಿದೆ ಅಂತ ನನಗೆ ಅವಶ್ಯಕತೆ ಇಲ್ಲ ಸರ್. ಮುಂದೆ ನನ್ನ ಅವಧಿಯಲ್ಲಿ ಏನಾಗಬೇಕನ್ನೋ ಅವಶ್ಯಕತೆ.
ಎಲ್ಲ ಮಂಗನಾಳು
ನಾನು ಮೇ 13ನೇ ತಾರೀಕು ಒಂದು ಪತ್ರಿಕಾ ಪ್ರಕಟಣೆ ಕೊಡ್ತೀನಿ. Samruddhi Manjunath ಬಂದಾದ್ಮೇಲೆ ಎಷ್ಟು ಪೂಜೆಗಳಾಗಿದೆ, ಎಷ್ಟು ಅನುದಾನ ಬಂದಿದೆ, ಏನ್ ಕೆಲಸ ಮಾಡಿದೀವಿ ಅಂತ. ನಾನು ಕಾರ್ಯರೂಪದಲ್ಲಿ ಮಾಡ್ತಕ್ಕಂಥ ವ್ಯಕ್ತಿ. ಇವತ್ತು ಹೇಳ್ಬಿಟ್ಟು ನಾನು ಪೇಪರ್ಗೆ ಹಾಕಿಸ್ಕೊಳ್ಳೋ ವ್ಯಕ್ತಿ ಅಲ್ಲ. ನಾನು ಒಂದು ವರ್ಷ ನಾನು ಏನು ಕಾರ್ಯಗತ ಮಾಡಿದ್ದೀನಿ, ನಾನು ಒಂದು ಫುಲ್ ಪೇಜ್ಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತೀನಿ
ಸರ್, ಅಮಗಲಲ್ಲಿ ಕುಡಿಯೋ ನೀರಿಗೆ ಸ್ವಲ್ಪ ಅಭಾವ ಆಗ್ತಾ ಇದೆ.
ಸರ್. ಈಗ 3 ಗಂಟೆಗೆ ನಾನು ಅದಕ್ಕೆ ಓಡ್ ಬಂದಿದ್ದೀನಿ ಸರ್. ಸೆಷನ್ ಇದ್ರು ಕೂಡ ನಾನು ಓಡ್ ಬಂದೆ ಅಂತಂದ್ರೆ ಟಾಸ್ಕ್ ಫೋರ್ಸ್ ಮೀಟಿಂಗ್ 3 ಗಂಟೆಗೆ ಕರ್ದಿದ್ದೀನಿ ಸರ್. ಯಾಕಂದ್ರೆ ಇನ್ನು 3 ತಿಂಗಳಲ್ಲಿ ನಮ್ಗೆ ಬರ್ತಕ್ಕಂಥ ಏನು ಅಭಾವ ಇದೆ, ನೀರಿನ ಅಭಾವ ಇದೆ. ಈಗ ಎಚ್ಚೆತ್ಕೊಳ್ಳೋಕೆ ಆಲ್ರೆಡಿ 1 ಕೋಟಿ 1.5 ಕೋಟಿ 1 ಕೋಟಿ 80 ಲಕ್ಷ ಅಮೌಂಟ್ ಇವತ್ತು LOC ಹಾಕ್ಸ್ಕೊಂಡ್ ಬಂದಿದ್ದೀವಿ ಸರ್. ಏನು ನೀರು ಅದನ್ನ ಆ 1 ಕೋಟಿ 82 ಲಕ್ಷದಲ್ಲಿ ಟ್ಯಾಂಕಲ್ಲಿ ಸಪ್ಲೈ ಮಾಡ್ಬೇಕಾ, ಇಲ್ಲಿ ಬೋರ್ವೆಲ್ ಹಾಕ್ಬೇಕಾ ಅಂದ್ಬಿಟ್ಟು 3 ಗಂಟೆ ಮೀಟಿಂಗ್ ಕರೆದಿದ್ದೀನಿ ಸರ್. ನಾನು ಮುನ್ಸಿಪಾಲ್ಟಿ ಅವರಿಗೆ ಕೂಡ ಹೇಳಿದ್ದೀನಿ, 10 ಟ್ಯಾಂಕರ್ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿ. 3 ಟ್ಯಾಂಕರ್ ನಮ್ಮ ಹತ್ರ ಇದೆ, 4 ಇದೆ, ಇನ್ನು 6 ಟ್ಯಾಂಕರ್ ರೆಡಿ ಮಾಡ್ಕೊಳ್ಳಿ. 10 ಟ್ಯಾಂಕರ್ಗಳ ಮುಖಾಂತರವಾಗಿ ಎಲ್ಲಾ ಮನೆಗೂ ಸರಬರಾಜು ನೀರು ಫ್ರೀ ಸರಬರಾಜು ಮಾಡ್ಲಿಕ್ಕೆ ನಾನು ವ್ಯವಸ್ಥೆನ 3 ಗಂಟೆಗೆ ಮಾಡ್ತೀನಿ.
ಇಲ್ಲಿ ಟೌನ್ ಸರ್, ಟೌನ್ ಟ್ಯಾಂಕರ್ ಟೌನ್ ಮಾತ್ರನಾ?
ಟೌನ್ಗೆ ಹಳ್ಳಿಗಾಡು ಪ್ರದೇಶದಲ್ಲಿ 1 ಕೋಟಿ 82 ಲಕ್ಷ DC ಕಡೆಯಿಂದ ಟಾಸ್ಕ್ ಫೋರ್ಸ್ ಅಮೌಂಟ್ ಬಂದಿದೆ. ಅದನ್ನ ಬೋರ್ವೆಲ್ ಕೊರಿಬೇಕಾ?
2 ಕೋಟಿ ಟೆಂಡರ್ ನಗರೋತ್ಥಾನಕ್ಕೂ ಇನ್ನು ಇವತ್ತಾಗ್ತಾ ಇದೆ.
ನಮ್ದು 2 ಕೋಟಿ ಟೆಂಡರ್ ಆಯ್ತಲ್ಲ. ಆಯ್ತಲ್ಲ, ಇವತ್ತು ನಮ್ದು 2 ಕೋಟಿ ನಗರ ಒಂದು ಟೆಂಡರ್ ಇವತ್ತು 2 ಕೋಟಿ ಆಗ್ತಿದೆ. ಆ 2 ಕೋಟಿ ಯಾವ ಯಾವ ವಾರ್ಡಲ್ಲಿ ಬೋರ್ವೆಲ್ ತೆಗಿಸ್ಬೇಕು ಅನ್ನೋದನ್ನ ನಾನು ಇವತ್ತೆಲ್ಲ ಕುಲಂಕುಷ 3 ಗಂಟೆಗೆ ವ್ಯವಸ್ಥೆ ಮಾಡ್ಕೊಡ್ತೀನಿ. ಯಾವುದೇ ಸಂದರ್ಭ ಬಂದರೂ ಏನೇ ಬಂದರೂ ಕೂಡ ಆ ಪರಿಸ್ಥಿತಿ ಮಾಡ್ಲಿಕ್ಕೆ ನಾನು ಬಿಡುವುದಿಲ್ಲ. ಬಹುಶಃ ಅಂತ ಪರಿಸ್ಥಿತಿ ಬಂದು 25 ಟ್ರ್ಯಾಕ್ಟರ್ ನನ್ನ ಕೈಯಿಂದ ಹಾಕಿ ನೀರು ಸಪ್ಲೈ ಮಾಡ್ತೇವೆ ಹೊರತು ಆ ಪರಿಸ್ಥಿತಿ ನಾನು ಬಿಡುವುದಿಲ್ಲ. Okay, thank you.
Someshwara park ಹೇಳ್ತಾ ಇದ್ದಾರಲ್ಲ, ಕಾಂಟ್ರಾಕ್ಟರ್ ಅವರು ತುಂಬಾ ವಿಳಂಬ ಮಾಡ್ತಾರೆ.
ಕಾಂಟ್ರಾಕ್ಟರ್ ಅನ್ನೋಕ್ಕಿಂತ ಇದರಿಂದ ದೊಡ್ಡ ದೊಡ್ಡ ಕೈವಾಡಲಿದೆ ಸರ್, ಮಾತಾಡೋದು ಬೇಡ. ಅದಕ್ಕೆ ನಾನು ಅವಾಗಲೇ ಹೇಳಿದೆ, ಹಿಂದಿನ ಕತೆ ಏನಾಗಿದೆ ಅಂತ ಅವಶ್ಯಕತೆ ಇಲ್ಲ, ಮುಂದೆ ಏನ್ ಮಾಡ್ಬೇಕಂತ ನಾನು ಅದನ್ನ ಹಾಕೊಂತೀನಿ. 6 ಕೋಟಿ ಅದು ಟೆಂಡರ್ ಆಗಿದೆ. 6 ಕೋಟಿ ನೀವು ಪಾರ್ಕ್ ನೋಡಿದಿರಿ, 6 ಕೋಟಿ ಪಾರ್ಕ್ ಆಗಿದೆ ಅದು. ಅವನ ಯಾವನೋ ಶೆಟ್ ಅಂತೆ, ಎಲ್ಲಿ ಮಂಗಳೂರಿಂದ ಶೆಟ್ ಅಂತೆ, ಮಂಗಳೂರು ಶೆಟ್ರು. 6 ಕೋಟಿಗೆ ಅದು ಎತ್ತಿನ ಒಳ್ಳೆ 6 ಕೋಟಿ ಆಗಿದೆ. 6 ಕೋಟಿ ಟೆಂಡರ್ ಆಗಿದೆಯಾ? 6 ಕೋಟಿ ವರ್ಕ್ ಆಗಿದೆಯಾ? 6 ಕೋಟಿ ಆದ್ರೆ 60 ಪಾರ್ಕ್ ಮಾಡ್ಬೋದು, 6 ಪಾರ್ಕ್ ಮಾಡ್ಬೋದು ಟೌನಲ್ಲಿ, ಆಯ್ತಲ್ವಾ? ಅಲ್ಲಿ ನೋಡಿ ಒಳಗಡೆ ಹೋಗ್ಬಿಟ್ಟು ಸೋಮೇಶ್ವರದಲ್ವೇ ಅದನ್ನ ಗಲೀಜ್ ಬೇರೆ ಮಾಡ್ಬಿಟ್ಟಿದ್ದಾರೆ. ಅದನ್ನ ನನ್ನ ಇದ್ರಲ್ಲಿ ಎತ್ಕೊಂಡು ಒಂದು ಎಂಟ್ರೆನ್ಸ್ ಹಾಕ್ತೀವಲ್ಲ, ಲೈಟಿಂಗ್ಸ್ ಎಲ್ಲ ಡಿಸೈನ್ಸ್ ಮಾಡಿ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ. ಓಕೆ, 4 ಅದ್ಭುತ ಪಾರ್ಕ್ಗಳು, 8 ಕೆರೆಗಳು ಟೌನಲ್ಲಿ ವಿತಿನ್ 6 ಮಂತಲ್ಲಿ.
ಹೊಸದಾಗಿ ಪಾರ್ಕ್ ಮಾಡೋದು ಸರ್.
ಹೌದು ಸರ್, ಓಕೆ, ಒಂದು ವ್ಯವಸ್ಥೆ ಮಾಡ್ಕೊಡ್ತೇನೆ.
MP ಜನವನ್ನು ನೋಡ್ತಾರೆ.
ಇದಾದ್ಮೇಲೆ ಮತ್ತೆ ಇನ್ನೊಂದು ಗುಡ್ ನ್ಯೂಸ್ ಏನಂತಂದ್ರೆ, ನಾಳೆ ಒಂದು ಪೂಜೆ ಮಾಡ್ತೇನೆ, ಗಡಿಭವನ ಪೂಜೆ ಮಾಡ್ತಾ ಇದ್ದೀನಿ. ಗಡಿಭವನ 3 ತಿಂಗಳು ಲಾಕ್ ಮಾಡ್ತಾ ಇದ್ದೀನಿ. ಗಡಿಭವನ ಇಡೀ ಮುಳಬಾಗಲ್ ತಾಲೂಕಲ್ಲಿ AC ಗಡಿಭವನ ಅಂದ್ರೆ I mean ವಿನೂತನವಾಗಿ. ಮತ್ತೆ ಇನ್ನೊಂದು ಗುಡ್ ನ್ಯೂಸ್ ಏನಂತಂದ್ರೆ, ನಮ್ಮ ಇದು ಏನು ನೇತಾಜಿ ಕ್ರೀಡಾಂಗಣ ಹೈಟೆಕ್ ಕ್ರೀಡಾಂಗಣವಾಗಿ ಪೂಜೆ ಮಾಡ್ಕೊಡ್ತೀನಿ ಈಗ. ಓಕೆ, ಡೇ ನೈಟ್ ಅದು ಹಗಲು ಮತ್ತು ಬೆಳಕು ಇದಕ್ಕೆ ಟ್ರ್ಯಾಕ್ ಎಲ್ಲ ಮಾಡಿ ಅದ್ಭುತವಾದಕ್ಕಂತ ಅದನ್ನ ಅದು ಅಮೌಂಟ್ ಬಂದಿದೆ, ಅದು ಸ್ಟಾರ್ಟ್ ಮಾಡ್ಕೊಡ್ತೀನಿ.